ಏನು ಚಂದ ಜಾಡ ಸುಧಿ ಅಣ್ಣ ಅಣ್ಣ ನಿನ್ನ ಹೆಸರು ಏನ ಅಣ್ಣ ಆದರ್ಶ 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 ಮොತ್ ಕೊಟ್ಲಲ್ಲ ಧನಿ ಗಪ್ಪಾತ ಏನ ಏ ನಿನ್ನ ಹೆಸರು ಆದರ್ಶ ಏನು ಬಾಡಿ ಏನು ಗಾಡಿ ರೀ ರೀ ಏನ್ ರೀ ಆದರ್ಶ ಅವರೇ ಅವ ಏನು ಒಂದು ತಿಂಗಳು ಜಳಕ ಮಾಡಲವ ಯಾಕ ಈ ನಮನಿ ಮುತ್ತಿನ ಮಳಿನ ಸುರದೈತಿ ಜಳಕ್ಕೆ ಹಾಕಬೇಕಿನ್ನ ಅಪ್ಪಾಜಿ ಮನ್ಯಾಕ್ ಕೌದಿ ಬಾಳ ಅದಾವಿಲ್ಲ ಮತ್ತೆ ದಿನ ಬೆಂಕಿ ಲತ್ತ ಕನಸನೆ ಬರ್ತಾನಂತ ಕೌದಿ ಹರಿದಿ ಹಾಗೇನಿಲ್ಲ ಹೇಳ ಮಮ್ಮಿ ಬಂದಾರ ಮಮ್ಮಿ ಬಂದಾರ ಅಪ್ಪ ಬಂದಾನ ಎಲ್ಲಿದಾರ ಅತಿರ ಎಲ್ಲಿದ್ರಿ ಕಾಣಿಸಲ್ರಿ ಬಾಯವ್ವ ಸೊಸಿ ಬಂದಾಳೆ ಸಣ್ಣ ಸೊಸೆನೂ ಬಂದಾಳ ದೊಡ್ಡ ಸೊಸಿನೂ ಬಂದಾಳವ್ವ ನಿಮ್ಮ ಅಪ್ಪ ಅವ್ರು ಬಂದಾರೆ ಅಷ್ಟು ನೋಡಿ ನಿಮ್ಮ ತಮ್ಮ ನಡಗಾಕತ್ತಾನೆ ಅವ ಯಾಕೆ ನಡಗಾಕತ್ತಾನೇ ಯಾಕೆ ಅವ್ನದು ವಯಸ್ಸು ಅಲ್ಲದ ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗೆಲ್ಲ ನಡುಬುದಲ್ಲ ನಡ್ಗಿಸಿ ಬಿಡ್ತಿದ್ವಿ ನಾವು ಏ ಇಬ್ರು ಬೇಕಣ್ಣ ಅಣ್ಣಾ ಇವ್ರಿಬ್ರು ಬೇಕಾ ಅಣ್ಣ ಅಣ್ಣ ನಿನ್ನ ತೋಳಲ್ಲ ಅಣ್ಣ ಇವು ತೊಲೆ ತೊಲೆ ಓ ಏ ಇ ಇಲ್ಲಡಿ ಏ ಆದರ್ಶ ಅಂಜಬೇಡ ಅಂಜಬೇಡ ದೋಸ್ತ ಅಂಜಬೇಡ ಒಂದು ಮನ್ಯಾಗ ಇಡು ಒಂದು ಚಟ್ನಿ ಗಿಡ ನೀ ಸುಮ್ಮನೆ ನಮ್ಮ ಯಜಮಾನ್ರಿ ಜೊತೆ ನಾ ಏನೋ ಮಾತಾಡತ್ತೀನಿ